ಯಾವುದೇ ಆಡಳಿತ ಸರ್ಕಾರಕ್ಕೆ ಆಸ್ತಿಕ ನಾಸ್ತಿಕನನ್ನು ಹುಡುಕುವಂತ ಕೆಲಸ ಬೇಕಾ? ಯಾವುದೇ ಒಂದು ಜಾತಿ ಇದ್ರೆ ಒಕ್ಕಲಿಗ ಲಿ- ಕ್ರೈಸ್ತರು, ಲಿಂಗಾಯತ ಕ್ರೈಸ್ತರು, ಬ್ರಾಹ್ಮಣ ಕ್ರೈಸ್ತರು, ದಲಿತ ಕ್ರೈಸ್ತರು, ಈ ರೀತಿ ಜಾತಿ ಇದೆಯಾ ಎಲ್ಲಾದ್ರೂ? ಆದ್ರೆ ಇದರ ಅರ್ಥ ಏನು? ಈ ಕಾಂಗ್ರೆಸ್ ಪಕ್ಷ ಸೋನಿಯಾ ಗಾಂಧಿಯವರನ್ನ ಓಲೈಕೆ ಮಾಡ್ಲಿಕ್ಕಾಗಿ ಜಾತಿ ಜಾತಿಗೂ ಕ್ರೈಸ್ತರನ್ನ ಜೋಡಿಸ್ತಾ ಇದೆ. ಯಾರಾದರೂ ಯಾವುದೇ ಜಾತಿಯವರಾಗಿರ್ಲಿ, ಕ್ರೈಸ್ತರಾಗಿ ಅವರೇನಾದರೂ conversion ಆಗಿದ್ರೆ ಅವರನ್ನು ಬಿಟ್ಟುಬಿಡಿ, ಅವರು ಕ್ರೈಸ್ತರೇ. ಆದ್ರೆ ಯಾವ ಜಾತಿಯಿಂದ ಸೇರಿದ್ರು ಯಾಕೆ, ನಿಮಗೇನ್ ಬೇಕಾಗಿದೆ ಅದು? ಅಂದ್ರೆ ಈ ಒಂದು conversion ಅನ್ನು ಕೂಡ ಉತ್ತೇಜಿಸ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ನಾಸ್ತಿಕ ಆಸ್ತಿಕ ಜನಗಣತಿಯಲ್ಲಿ ಬರಬೇಕಾಗಿಲ್ಲ, ಅದು ವ್ಯಕ್ತಿ ವ್ಯಕ್ತಿಗಳ ಮಧ್ಯದಲ್ಲಿ ಇರ್ತಕ್ಕಂಥ ನಡವಳಿಕೆ ಅದು. ಎಷ್ಟೋ ಜನ ನಾಸ್ತಿಕರು ಆಸ್ತಿಕರಾಗಿದ್ದಾರೆ, ಆಸ್ತಿಕರು ನಾಸ್ತಿಕರು ಆಗಿದ್ದಾರೆ. ತಿಳುವಳಿಕೆ ಇಲ್ಲದ ಸಂದರ್ಭದಲ್ಲಿ ಕೆಲವರು ಯಾವುದೋ ಒಂದು ವಿಚಾರವನ್ನ ಹೀಯಾಳಿಸ್ತಕ್ಕಂಥದ್ದು, ವಿರೋಧಿಸ್ತಕ್ಕಂಥದ್ದು ಸಹಜ. ಅದು ಅರಿವಿಗೆ ಬಂದ ಮೇಲೆ ಅವರು ಕೂಡ ಪರಿವರ್ತನೆ ಆಗ್ತಕ್ಕಂಥ ಸಂದರ್ಭಗಳನ್ನು ನಾವು ಗಮನಿಸಿದ್ದೇವೆ. ಆದ್ರಿಂದ ಈ ಸರ್ಕಾರ ಜನರಲ್ಲಿ ವಿಷ ಬಿಚ್ಚತಕ್ಕಂಥ ಕೆಲಸವನ್ನು ಮಾಡ್ತಿದೆ ಹೊರತು ಉತ್ತಮ ಜ- ಸಮಾಜವನ್ನ ಉತ್ತಮಗೊಳಿಸಬೇಕು, ಒಳ್ಳೆ ರೀತಿಯಲ್ಲಿ ನಡೆಸಬೇಕು ಅನ್ನೋ ಭಾವನೆ ಈ ಸರ್ಕಾರಕ್ಕಿಲ್ಲ. ಆದ್ರಿಂದ ಇವತ್ತು ಇಡೀ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಅನ್ನ ಜನ ತಿರಸ್ಕಾರ ಮಾಡ್ತಿದ್ದಾರೆ. ಕಾಂಗ್ರೆಸ್ ಭವಿಷ್ಯ ಮುಂದೆ ಬರ್ತಕ್ಕಂಥ ಚುನಾವಣೆ ಹೊತ್ತಿಗೆ ಈ ಕಾಂಗ್ರೆಸ್ ಅನ್ನೇ ಅಳಿಸಿ ಹಾಕಬೇಕು ಅನ್ನೋ ಭಾವನೆಯಲ್ಲಿ ಇವತ್ತು ಜನ ಇದ್ದಾರೆ ದೇಶದಲ್ಲಿ.